ಇಷ್ಟು ಸಿಂಪಲಾಗಿ ಮಾಡುವಂಥ ರೆಸಿಪಿ ಇದು. ಎಷ್ಟು ಎಷ್ಟು ಇಷ್ಟು ಚೆನ್ನಾಗಾಗುತ್ತೆ, ಬೇಗ ಆಗುತ್ತೆ. ಇದು ಮಾಡೋದು ಕೂಡ ಈಸಿನೇ. ಒಂದು ಸತಿ ಮಾಡಿದ ಇನ್ನೊಂದು ಸತಿ ಮಾಡ್ಕೊಂಡು ತಿನ್ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಪಲ್ಯ ಇದು. ನೋಡಿ ಯಾವ ಥರ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಾನು. ಮೊದಲಿಗೆ ನೀರು ತೊಗೊಂಡಿದ್ದೆ, ಅದನ್ನು ಮಶ್ರೂಮ್ನ ಸುಲಿದ್ಬಿಟ್ಟು ತೊಳ್ಕೊಂಡಿದ್ದೆ ಒಂದು ಸತಿ. ಸೊ ಮತ್ತೊಂದು ಸತಿ ವಾಶ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ವಾಶ್ ಮಾಡ್ಕೋಬೇಕು ನೋಡಿ, ಪೂರ್ತಿ ವಾಶ್ ಮಾಡ್ಕೊಳ್ಳೋಣ, ಮಣ್ಣಿಲ್ಲ ಥರ. ನೋಡಿ ಈ ಥರ ಆಗಿದೆ. ವಾಶ್ ಮಾಡಿದ್ಮೇಲೆ ನೀಟಾಗಿ ತೊಳ್ಕೊಂಡಿರ್ತೀವಲ್ಲ, ಅದಕ್ಕೆ ಈ ಥರ ಆಗುತ್ತೆ. ವಾಶ್ ಮಾಡಿದ್ರೆ ಮಣ್ಣಿರುತ್ತೆ ಪೂರ್ತಿ. ಇದನ್ನು ಕಟ್ ಮಾಡ್ಕೊಳ್ಳೋಣ, ದೊಡ್ಡ ದೊಡ್ಡ ಪೀಸೇ ಇರಲಿ ನೋಡಿ, ಇಷ್ಟು ಪೀಸ್ ಆದರೆ ಸಾಕು. ಈ ಥರ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ ಈ ಥರ ಆಗಿದೆ. ಇಷ್ಟು ಕಟ್ ಮಾಡಿದ್ದೆ. ಚಿಕ್ಕ ಚಿಕ್ಕ ಪೀಸ್ ಮಾಡೋ ಅವಶ್ಯಕತೆ ಇರಲ್ಲ, ದೊಡ್ಡದೇ ಇರಲಿ. ಇದಕ್ಕೆ ಟೊಮೊಟೊ ಹಾಕೊಳ್ಳೋಣ ಎರಡು, ಅರಿಶಿನ ಹಾಕೋತಾ ಇದ್ದೀನಿ ಸ್ವಲ್ಪ, ಒಂದು ಚಮಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೊಳ್ಳೋಣ. ಈಗ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ನೋಡಿ ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು, ಪೂರ್ತಿ ಮಿಕ್ಸ್ ಆಗುತ್ತೆ. ನೀವು ಇದಕ್ಕೆ ಮಸಾಲೆ ಗಿಸಾಲೆ ಏನು ರುಬ್ಬಾಕೋ ಅವಶ್ಯಕತೆ ಇರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಚಿಕನ್ ತಿಂದಂಗೆ ಆಗುತ್ತೆ, ಈಸಿ ಕೂಡ, ತುಂಬ ರುಚಿ ರುಚಿಯಾಗಿ ಬರುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಕೈಯಿಂದ. ನೋಡಿ ಇದಕ್ಕೆ ಮಸಾಲೆ ರುಬ್ಬಾಕೋಬಾರ್ದು, ಹಾಕೋಬೋದು, ಹಾಕೋದೇ ಇರ್ಬೋದು. ನಾನು ಹಾಕೊಂಡಿಲ್ಲ ಇದಕ್ಕೆ ಮಸಾಲೆನ. ನೋಡಿ ಇದು ರೆಡಿಯಾಗಿದೆ. ಒಲೆ ಮೇಲೆ ಇಟ್ಟು ಬಿಸಿ ಮಾಡ್ಕೊಳ್ಳೋಣ. ನೀರು ಹಾಕೋಬೇಡಿ, ಹಂಗೆ ಕುದಿಯುತ್ತೆ. ಅದರಲ್ಲಿ ನೀರು ಇರೋದು ಅದೇ ಕುತ್ಕೊಳ್ಳುತ್ತೆ. ನೀರು ಹಾಕೊಂಡ್ರೆ ಪೂರ್ತಿ ಮೆತ್ತಗಾಗ್ಬಿಡುತ್ತೆ ಮಶ್ರೂಮು. ನೋಡಿ ಮಶ್ರೂಮ್ ರೆಡಿಯಾಗಿದೆ. ನಾನು ನೀರೇ ಹಾಕಿಲ್ಲ ನೋಡಿ ಇದಕ್ಕೆ ಒಂಚೂರು. ಈ ಥರ ಬಂದಿದೆ ಪಲ್ಯ, ಮಶ್ರೂಮ್ ಗ್ರೇವಿ ಪಲ್ಯ ಬಂದಿದೆ ನೋಡಿ. ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಪೂರ್ತಿ ಮೆತ್ತಗಾಗೋಗುತ್ತೆ. ಹಾಗಾಗಿ ನೀರು ಹಾಕೋಬೇಡಿ, ಹಂಗೆ ಮಾಡಿ ಚೆನ್ನಾಗಿ ಬರುತ್ತೆ. ಫ್ರೈ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಲೈಟಾಗಿ ಮೇಲೆ. ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇದನ್ನು ನಾನು ಬೇರೆ ಬಟ್ಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ನೋಡಿ. ಸಿಂಪಲಾಗಿ ಬೇಗ ಆಗೋಂಥ ರೆಸಿಪಿ ಇದು. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಇಷ್ಟ ಆಗೋವಂಥದ್ದು ಮಶ್ರೂಮ್ ಗ್ರೇವಿ ಪಲ್ಯ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಮಸಾಲೆ ರುಬ್ಬಕ್ಕೆ ಇನ್ನೂ ಚೆನ್ನಾಗಿ ಬರುತ್ತೆ. ನೀವು ಇದೇ ಥರ ಮಾಡ್ಕೊಂಡು ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.